4ನೇ ತರಗತಿ ಕನ್ನಡ ಪಾಠ ಹತ್ತು ಸರ್ವಜ್ಞನ ತ್ರಿಪದಿಗಳು. ತ್ರಿಪದಿ ಅಂದರೆ ತ್ರೀ ಅಂದರೆ ಮೂರು, ಮೂರು ಸಾಲಿನಲ್ಲಿ ಬರೆಯುವಂತಹ ಪದ್ಯಕ್ಕೆ ನಾವು ತ್ರಿಪದಿ ಅಂತ ಕರಿತೀವಿ. ನೋಡಿ, ಎಲ್ಲದರಲ್ಲೂ ಎಲ್ಲ ಒಂದೊಂದು ಪ್ಯಾರಾದಲ್ಲೂ ಮೂರು ಮೂರು ಲೈನ್ಗಳಿವೆ. ಹಾಗಾಗಿ ನಾವು ಇದನ್ನು ತ್ರಿಪದಿ ಅಂತ ಕರಿತೀವಿ. ತ್ರೀ ಅಂದರೆ ಮೂರು, ಹಾಗಾಗಿ ಮೂರು ಸಾಲುಗಳಿದ್ದರೆ ಅದು ತ್ರಿಪದಿ. ಸರ್ವಜ್ಞ ಎಂದರೆ ಎಲ್ಲವನ್ನು ಬಲ್ಲವನು. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಣವಕ್ಕೂ ಸರ್ವಜ್ಞ. ಈ ಸಾಲುಗಳ ಅರ್ಥ ಏನಂದರೆ, ಅನ್ನವನ್ನು ಇಕ್ಕುವುದು, ಅನ್ನ ಅಂದರೆ ಊಟ, ಅನ್ನವನ್ನು ಹಾಕುವುದು ಮತ್ತು ನನ್ನಿಯನ್ನು ನುಡಿಯುವುದು. ನನ್ನಿ ಅಂದರೆ ನಿಜ, ಸತ್ಯ, ಸತ್ಯವನ್ನು ನುಡಿಯುವುದು. ತನ್ನಂತೆ ಪರರ ಬಗೆದೊಡೆ, ನಮ್ಮಂತೆಯೇ ಬೇರೆಯವರು ಎಂದು ನಾವು ತಿಳ್ಕೊಂಡಾಗ ಏನಾಗತ್ತೆ, ಅಲ್ಲೇ ಕೈಲಾಸ ಆಗತ್ತೆ, ಅದೇ ಸ್ವರ್ಗವಾಗತ್ತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಟ್ಟಿದ್ದು ತನಗೆ, ನಾವು ಯಾರಿಗಾರು ದಾನ ಮಾಡಿದ್ರೆ ಅದು ನಮ್ಮ ನಮ್ಮಲ್ಲಿಯೇ ಉಳಿಯುತ್ತೆ, ನಾಳೆ ಅದು ಯಾವುದೋ ರೂಪದಲ್ಲಿ ನಮ್ಮನ್ನು ಬಂದು ಸೇರತ್ತೆ. ಬಚ್ಚಿಟ್ಟಿದ್ದು ಪರರಿಗೆ, ನಾವು ಯಾವುದೇ ವಸ್ತುವನ್ನು ನಮಗಾಗಿ ಅಂತ ನಾವು ಎತ್ತಿಟ್ಟರೆ ಅದು ನಮಗೆ ಅಂತ ಉಳಿಯಲ್ಲ, ಅದು ಬೇರೆಯವರ ಪಾಲಾಗತ್ತೆ. ಅದಕ್ಕೆ ನಾವು ಯಾವತ್ತೂ ನಮ್ಮ ಹತ್ರ ಏನಿದೆಯೋ ಅದನ್ನು ನಾವು ದಾನ ಮಾಡಬೇಕು. ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಯಾರಿಗಾರು ದಾನ ಮಾಡಿ ಕೊಟ್ಟು ಅಯ್ಯೋ ನಾ ಕೊಟ್ಬಿಟ್ಟೆ, ನ ನನಗಿಲ್ದಂಗಾಯ್ತು ಅಂತ ನೀವು ಕೊರಗಬಾರ್ದು. ಆ ಕೊಟ್ಟಿದ್ದು ನಿಮಗೆ ನಾಳೆ ಬೇರೆ ರೂಪದಲ್ಲಿ ಮತ್ತೆ ನಿಮಗೆ ಬಂದು ಸೇರತ್ತೆ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನಬೇಡ, ದೇವನೊಲಿ ದಾತನೇ ಜಾತ ಸರ್ವಜ್ಞ.
ಜಾತಿ ಹೀನನ ಮನೆಯ ಅಂದರೆ ಕೀಳು ಜಾತಿಯವರ ಮನೆಯ ಜ್ಯೋತಿ ದೀಪವೂ ಹೀನವಲ್ಲ. ಎಲ್ಲರ ಮನೆಯ ದೀಪವೂ ಒಂದೇ ರೀತಿ ಉರಿಯತ್ತೆ, ಒಂದೇ ರೀತಿ ಬೆಳಕನ್ನು ಕೊಡುತ್ತೆ. ಜಾತಿ ವಿಜಾತಿ ಎನ್ನಬೇಡ, ಜಾತಿ ಕೀಳು ಜಾತಿ ಮೇಲು ಜಾತಿ ಎಂದು ಆಡಬೇಡ. ದೇವನೊಲಿದಾತನೇ ಜಾತ ಸರ್ವಜ್ಞ. ಈ ರೀತಿ ಮಾಡುವುದರಿಂದ ಜಾತಿ ಕೀಳು ಜಾತಿಯವನು ಮೇಲು ಜಾತಿಯವರು ಭೇದ ಭಾವ ಮಾಡುವುದರಿಂದ ನಮಗೆ ದೇವರು ಒಲಿಯೋದಿಲ್ಲ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೆ ಆಗಲೇ ಕರೆದು ಕೊಡುವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಯಾರು ಭಿಕ್ಷೆ ಕೇಳ್ಕೊಂಡು ಬಂದಾಗ ನಾವು ಆಗ ಬಾ ಈಗ ಬಾ ಅಂತ ಅವರಿಗೆ ಹೇಳೋ ಬದಲು ನಮ್ಮ ಹತ್ರ ಏನಿದೆಯೋ ಅವಾಗೇ ಕೊಡುವುದು ಒಳ್ಳೆಯದು, ಅದು ಧರ್ಮ. ಆ ಧರ್ಮ ನಮಗೆ ನಾಳೆ ಹೊನ್ನಾಗದೆ ಬಿಡದು, ಅದೇ ನಮಗೆ ನಾಳೆ ಬಂಗಾರವಾಗುತ್ತೆ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಎಲ್ಲರೂ ನಡೆಯುವುದು ಒಂದೇ ಭೂಮಿ, ಕುಡಿಯುವುದು ಅದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಅಗ್ನಿ ಬೆಂಕಿಯೂ ಸಹ ಅದೇ. ಹಾಗಾದರೆ ಈ ಎಲ್ಲದೂ ಒಂದೇ ಆಗಿರುವಾಗ ಕುಲ ಗೋತ್ರ ಏನಕ್ಕೆ ಬೇಕು? ಯಾವುದೇ ಜಾತಿ ಕುಲದ ಕು ಜಾತಿ ಕೀಳು ಜಾತಿ ಮೇಲು ಜಾತಿ ಅನ್ನೋದನ್ನು ನಾವು ನೋಡಬಾರ್ದು, ಎಲ್ಲರೂ ಒಂದೇ ಕುಲ. ಕೋಪವೆಂಬುದು ತಾನು ಪಾಪದ ನೆಲಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವನಿಗೆ ಪಾಪವೆಲ್ಲುವುದು ಸರ್ವಜ್ಞ. ಕೋಪ ಎನ್ನುವುದು ಪಾಪದ ನೆಲಗಟ್ಟು. ಕೋಪ ಬಹಳ ಕೆಟ್ಟದು, ಅದು ಪಾಪದ ನೆಲಗಟ್ಟಾಗತ್ತೆ. ಆಪತ್ತು ಸುಖವು ಸರಿಯೆಂದು ಕಾಂಬವನಿಗೆ ಪಾಪವೆಲ್ಲುವುದು ಸರ್ವಜ್ಞ. ಎಲ್ಲವುದು ಕಷ್ಟ ದುಃಖ ಸುಖ ಎಲ್ಲವನ್ನೂ ಒಂದೇ ರೀತಿ ಕಾಣುವವನಿಗೆ ಪಾಪ ಇರೋದಿಲ್ಲ. ಕೋಪವನ್ನು ಬಿಟ್ಟವನಿಗೆ ಪಾಪ ಇರೋದಿಲ್ಲ. ಯಾವುದರ ಬಗ್ಗೆನೂ ನಾವು ಕೋಪ ಮಾಡಿಕೊಳ್ಬಾರ್ದು. ಈ ಪದ್ಯದ ಈಗ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅಭ್ಯಾಸ. ಪದ್ಯ ನಿಮ್ಗೆ ಅರ್ಥ ಆಗಿದೆ ಅಲ್ವಾ? ಈಗ ಅದರ ಪ್ರಶ್ನೋತ್ತರಗಳು. ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಯಾರ ಮನೆಯ ಜ್ಯೋತಿ ಹೀನವಲ್ಲ? ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ.
ಪರರನ್ನು ಏನೆಂದು ಬಗೆಯಬೇಕು? ಬೇರೆಯವರನ್ನು ಏನಂತ ಬಗೆಯಬೇಕು? ಪರರನ್ನು ತನ್ನವರಂತೆ ಬಗೆಯಬೇಕು. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪಾಪದ ನೆಲಗಟ್ಟು ಯಾವುದು? ಪಾಪದ ನೆಲಗಟ್ಟು ಕೋಪವು ಪಾಪದ ನೆಲಗಟ್ಟು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಕೈಲಾಸ ಯಾವಾಗ ಬಿನ್ನಣವಾಗುವುದು? ಬಿನ್ನಣ ಅಂದರೆ ಬೆಡಗು. ಯಾವಾಗ ಬಿನ್ನಣವಾಗುವುದು? ಇತರರಿಗೆ ಅನ್ನವನ್ನು ನೀಡಿದಾಗ, ನಿಜವನ್ನು ಮತ್ತು ಇತರನ್ನು ನಿಜವನ್ನು ನುಡಿದಾಗ ಮತ್ತು ಇತರರನ್ನು ತನ್ನವರಂತೆ ಕಂಡಾಗ ಕೈಲಾಸ ಬಿನ್ನಣವಾಗುವುದು. ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಕುಲ ಗೋತ್ರ ಜಾತಿ ಮತಗಳ ನಡುವೆ ಭಿನ್ನತೆ ಇರಬಾರ್ದು. ಮೇಲು ಜಾತಿ ಕೀಳು ಜಾತಿ ಅನ್ನೋ ಭಿನ್ನ ಇರಬಾರ್ದು. ಯಾಕೆ? ನಾವು ನಡೆಯುವ ಭೂಮಿಯೂ ಒಂದೇ ಆಗಿದೆ, ಕುಡಿಯುವುದು ಒಂದೇ ನೀರು ಮತ್ತು ಸುಡುವ ಬೆಂಕಿಯೂ ಒಂದೇ ಆಗಿರುವಾಗ ಜಾತಿ ಮತ ಪಂಥ ಎಂದೆನ್ನುತ್ತಾ ಕುಲಗೋತ್ರಗಳ ಮಧ್ಯೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆ ಚಟುವಟಿಕೆಗಳು ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು, ಆಳು. ಹಾಳು ಅಂದರೆ ಹಾಳು ಮಾಡೋದು, ಹಾ ಯಾವುದನ್ನಾದರೂ ವಸ್ತುನ ಹಾಳು ಮಾಡೋದು. ಆಳು ಅಂದರೆ ಸೇವಕ. ಹುಳಿ, ಉಳಿ. ಹುಳಿ ಅಂದರೆ ಉಪ್ಪು, ಹುಳಿ, ಖಾರ, ಹುಣಸೆ ಹಣ್ಣು, ಹುಳಿ. ಉಳಿ ನಾವು ಮರವನ್ನು ಕೆತ್ತೋಕ್ಕೆ ಬಳಸುವ ಉಳಿ. ಹುಣ್ಣು, ಉಣ್ಣು. ಹುಣ್ಣು ಅಂದರೆ ಗಾಯ, ಉಣ್ಣು ಅಂದರೆ ಊಟ ಮಾಡುವುದು. ಹೇಳು, ಹೇಳುವುದು, ಮಾತನಾಡುವುದು. ಏಳು, ಏಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ನಂಬರ್ ಸಂಖ್ಯೆ ಏಳು. ಹೊತ್ತು, ಒತ್ತು. ಹೊತ್ತು ಅಂದರೆ ಸಮಯ, ಒತ್ತು ಅಂದರೆ ಕಾಲು ಒತ್ತುವುದು.
ಮಾದರಿಯಂತೆ ಪದಗಳನ್ನು ಬರೆ. ಟು ಕಟ್ಟು, ಅಟ್ಟು, ತಟ್ಟು, ಪೆಟ್ಟು. ಡ ಅಡ್ಡ, ಗುಡ್ಡ, ಗಡ್ಡ, ದಡ್ಡ. ತ ಅತ್ತ, ಇತ್ತ, ಬೆತ್ತ, ಸುತ್ತ. ಕ ಅಕ್ಕ, ಪಕ್ಕ, ಲೆಕ್ಕ, ತಕ್ಕ. ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ ಶ ಶ ಸೇರಿಸಿ ಪದ ರಚಿಸು. ಯಾವ ಪದಕ್ಕೆ ಯಾವ ಸ ಶ ಶ ಸೇರಿದ್ರೆ ಸರಿಯಾದ ಪದವಾಗತ್ತೆ? ಪ್ರಯಾಸ, ಪ್ರವಾಸ, ನಿರಾಸೆ, ವಿಶ್ವಾಸ, ವಿಲಾಸ. ಆಕಾಶ, ವಿವಶ, ವಿದೇಶ, ಹತಾಶ, ವಶ. ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ. ಇಲ್ಲಿ ಕೊಟ್ಟಿರೋ ಪ ವಾಕ್ಯವನ್ನೇ ನಾವಿಲ್ಲಿ ಮತ್ತೆ ಬರಿಬೇಕು. ಇಲ್ಲಿ ನಾವು ಒಂದು ಸತಿ ಬರೆದಿದ್ದೀನಿ, ನಾವು ನೀವು ಇನ್ನೂ ಒಂದ್ಸಲಿ ಇಲ್ಲಿ ಎರಡನೇ ಲೈನಲ್ಲಿ ಮತ್ತೊಂದು ಸಲ ಬರೀರಿ. ಈ ಪದ್ಯದ ಮೊದಲ ಆರು ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ. ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ. ಇಲ್ಲಿ ರಾಷ್ಟ್ರಗೀತೆಯನ್ನು ಬರಿಬೇಕು. ಇಲ್ಲಿಗೆ ಸರ್ವಜ್ಞನ ಪದ್ಯ ಮುಗಿದಿದೆ. ಎಲ್ಲ ಚಟುವಟಿಕೆಗಳು, ಪ್ರಶ್ನೋತ್ತರಗಳು ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇದರ ಹಿಂದಿನ ಎಲ್ಲ ಪಾಠ ಪದ್ಯಗಳ ಪ್ರಶ್ನೋತ್ತರಗಳ ವಿಡಿಯೋನೂ ಇದೆ, ಅದನ್ನು ಸಹ ನೋಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದ.